ಸಂತೆಗೆ ಬಂದವರ ವಾಹನಗಳ ಮೇಲೆ ಪೊಲೀಸರು ದರ್ಪವನ್ನ ತೋರಿದ್ದಾರೆ. ಖಾಕಿ ಏಟಿಗೆ ಹಲವು ವಾಹನಗಳ ಗಾಜು ಇದೀಗ ಪುಡಿಪುಡಿಯಾಗಿದೆ. ಸಂತೆಗೆ ಬಂದವರ ವಾಹನಗಳ ಮೇಲೆ ಪೊಲೀಸರು ದರ್ಪವನ್ನ ತೋರಿದ್ದಾರೆ. ಖಾಕಿ ಏಟಿಗೆ ಹಲವು ವಾಹನಗಳ ಗಾಜುಗಳು ಪುಡಿಪುಡಿಯಾಗಿವೆ. ಪೊಲೀಸರ ವರ್ತನೆಗೆ ಕೋಪ, ಆಕ್ರೋಶ, ಪ್ರೊಟೆಸ್ಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಬಾದಾಮಿಯ ಕೆರೂರಲ್ಲಿ ರಸ್ತೆ ತಡೆದು ಡ್ರೈವರ್ಸ್ಗಳು, ವಾಹನಗಳ ಡ್ರೈವರ್ಸ್ಗಳು ಕಿಡಿಕಾರಿದ್ದಾರೆ. ಪ್ರತಿ ಮಂಗಳವಾರ ನಡೆಯುವ ಕೆರೂರ ಜಾನುವಾರು ಸಂತೆ ಪಾರ್ಕಿಂಗ್ ವಿಷಯಕ್ಕೆ ವಾಹನಗಳ ಗಾಜನ್ನ ಒಡೆದು ದರ್ಪವನ್ನ ತೋರಿದ್ದಾರೆ ಪೊಲೀಸರು. ಪಿಎಸ್ಐ ಭೀಮಪ್ಪ ರಬಕವಿ ಸೇರಿ ಪೇದೆಗಳ ವಿರುದ್ಧ ಅಲ್ಲಿನ ಡ್ರೈವರ್ಸ್ ಕಿಡಿಕಾರಿದ್ದಾರೆ. ಪ್ರೊಟೆಸ್ಟ್ ಮಾಡಿ ಖಾಕಿ ದೌರ್ಜನ್ಯದ ವಿರುದ್ಧ ಜನ ಸಿಟ್ಟಾಗಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಪ್ರತಿ ಮಂಗಳವಾರ ಅಲ್ಲಿ ಜಾನುವಾರುಗಳ ಸಂತೆ ನಡೆಯುತ್ತೆ. ಅಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆಗಮಿಸಿದ್ರು. ಆಗ ಪಾರ್ಕಿಂಗ್ ಎಲ್ಲೋ ಒಂದ್ ಕಡೆ ಮಾಡಿದ್ದಾರೆ. ಆಗ ಪೊಲೀಸರು ಆಕ್ರೋಶವನ್ನ ವ್ಯಕ್ತಪಡಿಸಿ, ಅಂದ್ರೆ ಆಕ್ರೋಶಗಳು ಅಲ್ಲ, ಪೊಲೀಸರು ಈಗಾಗಲೇ ಆ ಗಾಜುಗಳನ್ನ ಪುಡಿ ಪುಡಿ ಮಾಡಿರುವಂತದ್ನ ಗಮನಿಸ್ತಾ ಇರಬಹುದು, ತಮ್ಮ ದರ್ಪವನ್ನ ತೋರಿದ್ದಾರೆ. ಅದನ್ನ ಖಂಡಿಸಿ ಇದೀಗ ಆ ವಾಹನಗಳ ಡ್ರೈವರ್ಸ್ ಏನಿದ್ರು ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.